Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಲೈನಿಂಗ್ blouse ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದನ್ನು ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ one by one step by step ಹೊಸಬ್ರಿಗೆ ತೋರಿಸ್ದಾಗ ಮಾತ್ರ ಅರ್ಥ ಆಗುತ್ತೆ. ಒಂದೇ ವಿಡಿಯೋದಲ್ಲಿ ಎಲ್ಲ ಹಾಕೋದ್ರಿಂದ ಅವರಿಗೂ ಕೂಡ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಈಗ ಬ್ಯಾಕ್ ಪಾರ್ಟ್ ಏನಿದೆ ಅದನ್ನು ನಾನು ಹೊಲ್ದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಫುಲ್ಲು blouse ಕಟಿಂಗ್ ಮಾಡಿರೋವಂಥದ್ದು ಎಲ್ಲದೂ ಕೂಡ ರೆಡಿ ಇದೆ. ಗುಂಡಿ ಪಟ್ಟಿ, ಕಾಜಾ ಪಟ್ಟಿ, ಮತ್ತು ಇದು ಏನಿದೆ ಬೆಲ್ಟು ಎಲ್ಲದು ಅದ್ರ ಅಳತೆ ಪ್ರಕಾರನೇ ಲೈನಿಂಗು ಪ್ಲಸ್ ಮೇನ್ ಕ್ಲಾತ್ ಎಲ್ಲದೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಫ್ರಂಟ್ ಸೈಡು, ಇದು ಕೂಡ ಮೇನ್ ಕ್ಲಾತ್ ಜೊತೆಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಳೋದ್ರಿಂದ ನಿಮ್ಮ ಕೆಲಸ ಬೇಗ ಆಗುತ್ತೆ. ಈಗ ನಾನಿದು ಬ್ಯಾಕ್ ಸೈಡ್ ಏನಿದೆ ಇದನ್ನು ಹೊಲ್ದ್ಬಿಟ್ಟು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಬ್ಯಾಕ್ ಪಾರ್ಟ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟು ಇದೇನಿದೆ ಲೈನಿಂಗು ಕಟ್ ಮಾಡ್ಕೊಂಡಿರ್ತೀವಲ್ವ, ಸೊ ರೆಡಿ ಏನಿದೆ ಅದಕ್ಕೆ 1 ಇಂಚು ಆ್ಯಡ್ ಮಾಡಿಬಿಟ್ಟು ಇದನ್ನು ರೆಡಿ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಅದೇ ರೀತಿಗೆ ಇದನ್ನು ಕೂಡ ಸೇಮ್ ಬರೋ ರೀತಿ ಒಂದು ಕಾಲು ಕಾಲು ಇಂಚು ಜಾಸ್ತಿನೇ ಕಟ್ ಮಾಡ್ಕೊಬೇಕು. ಸುತ್ತಲೂ ಕಾಲು ಇಂಚು ಜಾಸ್ತಿ ಇರಬೇಕು. ಸೆಂಟರ್ ಏನಿದೆ ಮಧ್ಯಭಾಗ ಇದು ಕಟ್ಟಾಗಿರ್ಬಾರ್ದು. ಸೊ ಇದು ನೋಡಿ, ಈ ರೀತಿ ಕಟ್ ಮಾಡ್ಕೊಳೋದ್ರಿಂದ ನೆಕ್ ಬಿಡ್ತು ನಿಮಗೆ ಮಿಸ್ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ಸೊ ಈಗ ಇದು ಸೀದಾನ ಇಟ್ಕೋಬೇಕು. ಈ ಬಟ್ಟೆ ಯಾವಾಗಲೂ ಮೇನ್ ಕ್ಲಾತು ಸೀದಾ ಇಟ್ಕೋಬೇಕು. ಸೊ ಈಗ ಮಾರ್ಕಿಂಗ್ ಮಾಡಿರೋದು ಏನಿದೆ ಇದು ಒಳಭಾಗಕ್ಕೆ ಹೋಗ್ಬೇಕು. ನೋಡಿ, ಇದನ್ನು ಈ ರೀತಿ ನೀಟಾಗಿ ಜೋಡಿಸ್ಕೊಬೇಕು. ಸೊ ಈ ಬಟ್ಟೆ ಸೆಂಟರ್ ಏನಿದೆ ಈ ಸೆಂಟರ್ಗೆ ಇದು ಈ ಸೆಂಟರ್ನು ಸೆಟ್ ಮಾಡ್ಕೋಬೇಕು. ಮತ್ತು ಕೆಳಗಡೆ ಏನಿದೆ ಫಸ್ಟು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು ಫ್ರೆಂಡ್ಸ್. ಹಿಂದ್ಗೆ ಯಾಕಂದರೆ ಹಿಂದ್ಗಡೆ ತಿರುಗಿಸಿ ಹೊಲಿತಾ ಇದ್ದೀನಿ ನಾನು, ಹಾಗಾಗಿ. ಸೊ ಬೇಗ ಬೇಗ ಬ್ಲೌಸ್ಗಳು ಹೊಲಿಯೋದು ಮುಗಿಬೇಕು ಅಂದರೆ ನೀವು ಕೆಲವೊಂದು ಟಿಪ್ಸು ಟ್ರಿಕ್ಸು ಫಾಲೋ ಮಾಡ್ತಾ ಹೋದರೆ ನಿಮ್ಮ blouse ಬೇಗನೆ ಮುಗಿಯುತ್ತೆ. ಸೊ ಬ್ಯಾಕ್ ಸೈಡು ಹಿಂದ್ಗಡೆ ತಿರುಗಿಸಿ ಹೊಲಿಯೋದ್ರಿಂದ ನಿಮಗೆ ಇದು ಏನೋ ಎಮ್ಮಿಂಗ್ ಮಾಡೋದು ತಪ್ಪತ್ತೆ. ಹಾಗಾಗಿ ಸೊ ಕೆಲವರು ಕಸ್ಟಮರ್ ಏನಾದರೂ ನಿಮಗೆ ಕೇಳಿದರೆ ಬ್ಯಾಕ್ ಪಟ್ಟಿ ಬೇಕೇ ಬೇಕು ಅಂದರೆ ಅವಾಗ ನೀವು ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕೊಟ್ಟು ಹೊಲಿಬೇಕು. ಸೀದಾ ಇದನ್ನು ಇಟ್ಬಿಟ್ಟು ಹೊಲ್ದ್ಬಿಟ್ಟು ನೀವು ಎಕ್ಸ್ಟ್ರಾ ಹಿಂದ್ಗಡೆ ಈ ಥರ ಲೈನಿಂಗಲ್ಲಿ ಬಟ್ಟೆ ಕೊಟ್ಟು ಹೊಲಿಬೇಕಾಗತ್ತೆ. ಸೊ ಇಲ್ಲಾಂದರೆ ಇಲ್ಲಿ ಮೇನ್ ಕ್ಲಾತ್ ಏನಿದೆ ಇದನ್ನು ಎಕ್ಸ್ಟ್ರಾ ಜಾಸ್ತಿ ಬಟ್ಟೆ ಇಟ್ಕೊಂಡ್ಬಿಟ್ಟು ಹೆಮ್ಮಿಂಗ್ ಮಾಡೋಕ್ಕೆ ಅಂತ ಮಡಚಿ ಹೊಲಿಬೇಕಾಗತ್ತೆ ಫ್ರೆಂಡ್ಸ್. ಈಗ ನಾನು ಇಲ್ಲಿ ತಿರುಗಿಸಿ ಹೊಲಿತಾ ಇದ್ದೀನಿ. ಇದು ಶಾರ್ಟ್ ಇರೋದ್ರಿಂದ ಏನು ಪ್ರಾಬ್ಲಮ್ ಅನ್ನೋದು ಬರಲ್ಲ. ಲೆಂತ್ ತುಂಬ ಇರೋರಿಗೆ ಪಟ್ಟಿ ಅನ್ನೋದು ಫೋಲ್ಡ್ ಆಗ್ತಾ ಇರುತ್ತೆ ಹಿಂದ್ಗಡೆ, ಹಾಗಾಗಿ ಅವರಿಗೆಲ್ಲ ಜಾಸ್ತಿ ಪಟ್ಟಿ ಅನ್ನೋದು ಕೊಡ್ತಾರೆ. ಈಗ ನಾನಿಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತೀನಿ. ನೋಡಿ, ಕೆಳಗಡೆ ಈ ರೀತಿ ಪಿನ್ ಮಾಡ್ಕೊಂಬಿಟ್ರೆ ಯಾವುದೇ ರೀತಿ ಜಾರಲ್ಲ, ಸಲೀಸಾಗಿ ಬೇಗ ಕೆಲಸನೂ ಆಗುತ್ತೆ. ಸೊ ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಇದ್ದೀನಿ.
ಸೊ ಯಾವಾಗಲೂ ಒಂದೇ ಮೆಥಡನ್ನೇ ಫಾಲೋ ಮಾಡ್ತಾ ಹೋಗಿ ಫ್ರೆಂಡ್ಸ್. ಫಸ್ಟು ನೀವು ಬ್ಯಾಕ್ ಸೈಡ್ ಏನಿದೆ ಅದನ್ನು ಹೊಲ್ಕೋಬೇಕು. ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ಗೆ ಹೊಸ್ದಾಗಿ ಬಂದು ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಯಾಕಂದರೆ ಅಲ್ಲಲ್ಲೇ ಟಿಪ್ಸು ಟ್ರಿಕ್ಸು ಎರಡು ಹೇಳ್ಕೊಡ್ತಾ ಇರ್ತೀನಿ. ಹಾಗಾಗಿ ಆಮೇಲೆ ಯಾರಿಗಾದರೂ blouse ಕಟ್ಟಿಂಗ್ ಬರಲ್ಲ ಅಂತ ಇದ್ದರೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಅದನ್ನು ಕೂಡ 3 ಪಾರ್ಟಲ್ಲಿ ತೋರಿಸಿದ್ದೀನಿ. ಸೊ ನೀವು ನನ್ನ ಒಂದು ID cards ಏನಿದೆ ಮೇಲ್ಗಡೆ ಬರ್ತಾ ಇರುತ್ತಲ್ವ ID cards, ಅದರಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ನೀವು ಆರಾಮಾಗಿ ನೋಡ್ಬೋದು. ನೋಡಿ, ನಾನೀಗ ಅರ್ಧ ಇಂಚು ಗ್ಯಾಪಲ್ಲಿ ಹೊಲ್ದ್ಬಿಟ್ಟು ಎಕ್ಸ್ಟ್ರಾ ಕ್ಲಾತ್ ಏನಿದೆ ಮೇಯ್ನ್ ಕ್ಲಾತು ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅಲ್ಲಲ್ಲೇ ಈ ರೀತಿ ಕಚ್ಚನ ಹೊಡ್ಕೋಬೇಕು. ಫಿನಿಶಿಂಗ್ ನೀಟಾಗಿ ಬರಬೇಕು ಅಂದರೆ ನೀವು ಕಂಪಲ್ಸರಿ ಈ ಕಚ್ಚ ಹೊಡಿಯೋದನ್ನು ಅಭ್ಯಾಸ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲ ಅಂದರೆ ಅದು ತಿರುಗಿಸಿ ಹೊಲಿದಾಗ ಸುಕ್ ಸುಕ್ ಅನ್ನೋದು ಬರುತ್ತೆ. ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಯಾಕೆ ಹೇಳ್ತಾ ಇರ್ತೀನಿ ಅಂದರೆ ಎಲ್ಲರೂ ಕೂಡ ಹೊಸ್ದಾಗಿ ಚಾನಲ್ ನೋಡ್ತಾ ಇರ್ತಾರೆ. ಹಾಗಾಗಿ ನಾನು ಪ್ರತಿ ಸಲಿನೂ ಈ ಒಂದು ಟಿಪ್ಸ್ ಏನಿದೆ ಅದನ್ನು ಹೇಳ್ತಾ ಇರ್ತೀನಿ ನಿಮಗೆ. ನೋಡಿ, ಈ ರೀತಿ ನೀಟಾಗಿ ಒಂದ್ಸಲಿ ತೀಡ್ಕೋಬೇಕು. ಅದು ಲೈನಿಂಗ್ ಏನಿದೆ ಅದು ಕರೆಕ್ಟಾಗಿ ಅದು ಫೋಲ್ಡ್ ಆಗುತ್ತೆ ಅವಾಗ. ನೋಡಿ, ನೀವು ಸ್ಟಾರ್ಟಿಂಗ್ ಬಿಗಿನರ್ಸ್ ಏನಾದರೂ ಹೊಸ್ದಾಗಿ blouse ಕಲಿತಾ ಇದ್ದೀರಾ ಅಂತ ಅಂದರೆ ನೀವು ಕಾಟನ್ blouse ಬರ್ತಾ ಇದೆ ಅಲ್ವಾ ಈಗ ಪೀಸ್ಗಳು, ಅದರಲ್ಲಿ ಹೊಲಿರಿ. ಅದಕ್ಕೆ ಲೈನಿಂಗ್ ಹಚ್ಬಿಟ್ಟೆ ಹೊಲಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅವಾಗ ನಿಮಗೆ ನೀಟಾಗಿ ಬೇಗ ಬೇಗ ಹೊಲಿಯೋ ಅಭ್ಯಾಸ ಆಗುತ್ತೆ. ಸೊ ನೋಡಿ, ನಾನೀಗ ಫೋಲ್ಡಿಂಗ್ ಮಾಡಿಬಿಟ್ಟು ಇಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕಿದ್ದೀನಿ. ಕಿನಾರಿ ಸ್ಟಿಚಿಂಗ್ ಅಂದರೆ ತುದಿಯಲ್ಲಿ ಹೊಲಿಗೆಯನ್ನು ಹಾಕ್ತೀವಲ್ವ ಫ್ರೆಂಡ್ಸ್, ಅದನ್ನು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ. ಸೊ ಇದು blouse stitching ಆಗಿರೋದ್ರಿಂದ, ಬ್ಯಾಕ್ ಪಾರ್ಟ್ ಸ್ಟಿಚಿಂಗು ಫಸ್ಟ್ನೇದಾಗಿರೋದ್ರಿಂದ ನಾನು ಹೊಲಿಗೆ ಡೀಟೇಲ್ಸು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ತುದಿಯಲ್ಲಿ ಹೊಲಿಯೋದೇನಿದೆ ಅದನ್ನು ಕಿನಾರಿ ಸ್ಟಿಚಿಂಗ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಸೊ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಟೈಲರ್ಸ್ಗಳು ಏನು ಹೊಸಬ್ರು ಕಲಿಯೋದಕ್ಕೆ ಈಗ ಸ್ಟಾರ್ಟ್ ಮಾಡಿರ್ತೀರ ಅವರಿಗೂ ಕೂಡ ನಾನು ಬೇಸಿಕ್ ಟೈಲರಿಗೆ ಸಂಬಂಧಪಟ್ಟಾಗೆ ಬೇಸಿಕ್ ಏನೇನು ಇನ್ಫಾರ್ಮೇಷನ್ ಬೇಕೋ ಎಲ್ಲದೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಮಷೀನಿಗೆ ಸಂಬಂಧಪಟ್ಟ ಟೂಲ್ಸ್ಗಳಾಗಿರ್ಬೋದು, ಮತ್ತು ಬೇಸಿಕ್ ಸ್ಟಾರ್ಟಿಂಗ್ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಮತ್ತು ಪೇಪರಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಬಟ್ಟೆಯಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು, ಎಲ್ಲದೂ ಕೂಡ ನಾನು ವೀಡಿಯೋಸಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ನೀವು ನೋಡ್ಬೋದು. ಸೊ ಈಗ ನೋಡಿ, ಕೆಳಗಡೆ ಕಿನಾರಿ ಸ್ಟಿಚಿಂಗ್ ಹಾಕೊಂಡ್ಮೇಲೆ ಅದು ಮೇಲ್ಗಡೆ ಎಲ್ಲ ಫುಲ್ಲು ನಾವು ಈ ರೀತಿ ಪಿನ್ನಪ್ ಮಾಡ್ಕೋಬೇಕು. ಪಿನ್ನಪ್ ಮಾಡ್ಕೊಂಡ್ಬಿಟ್ಟು ಸುತ್ತಲೂ 1/4 ಇಂಚು ಗ್ಯಾಪಲ್ಲಿ ಹೊಲಿಬೇಕಾಗುತ್ತೆ. ನಾನು ಯಾವಾಗಲೂ ನೆಕ್ ಏನಿದೆ ಅಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ.
ಯಾಕಂದರೆ ಒಂದು ಸೈಡಿಂದ ಮುಗಿಸ್ಕೊತ ಬಂದರೆ ಚೆನ್ನಾಗಿರುತ್ತೆ. ನೆಕ್ಕು ಕರೆಕ್ಟಾಗಿ ಬಂದುಬಿಟ್ರೆ ಫ್ರೆಂಡ್ಸ್ ಆ ಕಡೆ ಈ ಕಡೆ ಸೈಡು ಹೊಲಿಯೋದು ಈಸಿ ಆಗುತ್ತೆ. ಹಾಗಾಗಿ ಯಾವಾಗಲೂ ನಾನು ನೆಕ್ಕು ಏನಿದೆ ಅದನ್ನು 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದನ್ನು ಹಾಕೊಂಡ್ಬಿಡ್ತೀನಿ. ಆವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಯಾವಾಗಲೂ ಎಲ್ಲಿ ಕರ್ವ್ಸ್ ಬರ್ತಾ ಇರುತ್ತೆ ಅಲ್ಲಿ ಅಲ್ಲಲ್ಲೇ ಸ್ಟಾಪ್ ಮಾಡಿಕೊಂಡು ಆ ಫೂಟನ್ನು ಮೇಲೆ ಎತ್ಬಿಟ್ಟು ತಿರುಗಿಸಿ ನೀಟಾಗಿ ಹೊಲಿಗೆ ಅನ್ನೋದನ್ನು ಹಾಕೊತ ಹೋದರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. 1/4 ಇಂಚ್ ಗ್ಯಾಪಲ್ಲಿ ನೆಕ್ಕಿಗೆ ಹೊಲಿಯೋದು ಹೇಗೆ ಅಂತಲೂ ಕೂಡ ಪ್ರೀವಿಯಸ್ ವಿಡಿಯೋಗಳಲ್ಲೆಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. 1/4 ಇಂಚ್ ಗ್ಯಾಪು ಫೂಟು ಮತ್ತು ಇದು ಬಟ್ಟೆ ಎಡ್ಜ್ ಏನಿದೆ ಅದು ಕರೆಕ್ಟಾಗಿ ಹೊಲಿತಾ ಹೋದರೆ 1/4 ಇಂಚ್ ಗ್ಯಾಪ್ ಅನ್ನೋದು ಬರುತ್ತೆ. ಅದನ್ನು ನಾನು ಡೀಟೇಲಾಗಿ ತೋರಿಸ್ಕೊಟ್ಟಿದ್ದೀನಿ ಕೂಡ. ಈ ಪೈಪಿಂಗ್ ಎಲ್ಲ ಮಾಡೋದು ಕೂಡ ವೀಡಿಯೋಸ್ನು ನಾನು ಹಾಕಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ಯಾರಾದರೂ ತುಂಬ ಜನ ಹೇಳ್ತಾಯಿದ್ರು, ನೀವು ತುಂಬ ಚೆನ್ನಾಗಿ ಪೈಪಿಂಗ್ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ, ನಾನು ಎಷ್ಟೋ ವೀಡಿಯೋಸ್ ನೋಡಿದ್ದೀನಿ, ಪೈಪಿಂಗ್ ಅನ್ನೋದು ಅರ್ಥ ಆಗಿರಲಿಲ್ಲ ನನಗೆ, ನೀವು ಝೂಮ್ ಮಾಡಿ ನೀಟಾಗಿ ತಿಳಿಸ್ಕೊಟ್ಟಿದ್ದೀರಾ ಅಂತ ಯಾರೋ ಒಬ್ಬರು ಸಬ್ಸ್ಕ್ರೈಬರು ಹೇಳಿದರು. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅಂತ ಕಮೆಂಟ್ಸ್ ಎಲ್ಲ ನೋಡಿದಾಗ. ಯಾಕೆ ಅಂತಂದರೆ ನಿಮ್ಮ ಒಂದು ಕಮೆಂಟ್ಸು ನಮಗೆ ಮತ್ತಷ್ಟು ವೀಡಿಯೋಸ್ಗಳು ಮಾಡೋದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಹಾಗಾಗಿ ಆ ವೀಡಿಯೋಸು ಎಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ friends. Thank you so much. ಯಾರ್ಯಾರು ನನಗೆ ಕಮೆಂಟ್ಸ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀರಾ, ಏನು ನೆಕ್ಸ್ಟು ವಿಡಿಯೋ ಮಾಡಿ ಅಂತ ಹೇಳ್ತೀರಲ್ವ, ಅದೆಲ್ಲ ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಈಗ ಯಾರು ಹೊಸಬ್ರು ಏನಿದ್ದೀರಾ ಈ ಒಂದು blouse stitching ನೋಡಿ ಕಲೀಲಿ ಅಂತ ನಾನು ಸಪ್ರೇಟಾಗಿ ಡಿವೈಡ್ ಮಾಡಿ ಹಾಕ್ತಾಯಿದ್ದೀನಿ. ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ಮತ್ತು ಫುಲ್ಲು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇದು ಮಧ್ಯದಲ್ಲಿ ಏನು ಮೇನ್ ಕ್ಲಾತ್ ಉಳಿದಿತ್ತಲ್ವ ನೆಕ್ಕಿಗೆ, ಅದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಪಿನ್ಗಳೆಲ್ಲ ಏನಿದೆ ಅದನ್ನು ತೆಗಿಬೇಕು. ಸುತ್ತಲೂ ಬಟ್ಟೆ ಏನಿದೆ 1/4 ಇಂಚ್ ಗ್ಯಾಪ್ ಇಟ್ಟಿದ್ವಲ್ವ ಮೇನ್ ಕ್ಲಾತು, ಅದನ್ನು ಕೂಡ ನೀಟಾಗಿ ಆ ಲೈನಿಂಗ್ ಎಡ್ಜ್ ಏನಿದೆ ಪರ್ಫೆಕ್ಟಾಗಿ ನೀವು ಕಟ್ಟಿಂಗ್ ಅನ್ನೋದನ್ನು ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಬ್ಯಾಕ್ ಪಾರ್ಟು ತುಂಬ ಈಸಿನೇ. ಹಿಂದ್ಗಡೆ ಏನಿದೆ ಅದನ್ನು ಪಲ್ಟಾಯಿಸ್ಕೊಂಡು ಹೊಲ್ದು ಬಿಟ್ರೆ ನೆಕ್ಸ್ಟು ನಿಮಗೆ ಲೈನಿಂಗ್ ಹಚ್ಚೋದು ನೀಟಾಗಿ ಬರುತ್ತೆ. ಸೊ ನೋಡಿ, ಇದು ಫುಲ್ಲು ಬ್ಯಾಕ್ ಸೈಡು ಸ್ಟಿಚಿಂಗ್ ಆಗಿದೆ. ಪರ್ಫೆಕ್ಟಾಗಿ ನೀವು ಒಂದೊಂದೇ ಹಂತವಾಗಿ ಕಲಿತಾ ಹೋದರೆ ನೀವು ಕೂಡ ಒಳ್ಳೆ ಟೈಲರ್ಸ್ ಆಗ್ತೀರಾ. ಅರ್ಜೆಂಟ್ ಅರ್ಜೆಂಟ್ ಮಾಡಿ ಹೊಲಿಯೋದು ಅವೆಲ್ಲ ಮಾಡಬೇಡಿ. ಆಮೇಲೆ ಬಿಗಿನರ್ಸು ಸ್ಟಾರ್ಟಿಂಗ್ ಏನು ಹೊಲಿತೀರಲ್ವ, ಆದಷ್ಟು ಕಾಟನ್ ಬಟ್ಟೆಗಳನ್ನೇ ಯೂಸ್ ಮಾಡಿ ಹೊಲಿತಾ ಬನ್ನಿ. ಕಡಿಮೆ ರೇಟಿನ ಸಿಗುತ್ತಲ್ವ, ಅದನ್ನೆಲ್ಲ ತೊಗೊಂಡು ಹೊಲೀರಿ ಫ್ರೆಂಡ್ಸ್. ನೋಡಿ, ಇದು ಬ್ಯಾಕ್ ಸೈಡು ಸ್ಟಿಚಿಂಗು ಈ ರೀತಿ ಪರ್ಫೆಕ್ಟಾಗಿ ನಾನು ಹೊಲ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಫ್ರಂಟ್ ಸೈಡು ಬೆಲ್ಟ್ ಅಟ್ಯಾಚ್ ಮಾಡೋದು ಮತ್ತು ಗುಂಡಿ ಪಟ್ಟಿ ಅಟ್ಯಾಚ್ ಮಾಡೋದು, ಲೈನಿಂಗ್ ಅಟ್ಯಾಚ್ ಮಾಡೋದು ಎಲ್ಲದು ತಿಳಿಸ್ಕೊಟ್ಟಿದ್ದೀನಿ. ಯಾರಿಗಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.